ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಮಹಾಭಾರತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸರಣಿಯ ಮತ್ತೊಂದು ವಿಶೇಷ ಕಾರ್ಯಕ್ರಮ. ಲೋಕಸಭಾ ಚುನಾವಣೆಯ ಮತದಾನಕ್ಕೆ ದಿನಗಣನೆ ನಡೀತಾ ಇರುವ ಸಂದರ್ಭದಲ್ಲಿ ಅನೇಕ ಸರ್ವೆಗಳನ್ನು ನಾವು ನಿಮಗೆ ತೋರಿಸಿದ್ದೀವಿ. ಆ ಸರ್ವೆಗಳು ಯಾವ್ಯಾವ ಪಕ್ಷ, ಯಾವ್ಯಾವ ಮೈತ್ರಿಕೂಟ, ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಸ್ಥಾನಗಳನ್ನು ಪಡೀತವೆ, ಅಂತಿಮವಾಗಿ ಸರ್ಕಾರ ಯಾರದ್ದು ರಚನೆಯಾಗುವ ಸಾಧ್ಯತೆ ಇದೆ ಅನ್ನುವ ನಂಬರ್ಗಳನ್ನು ಪ್ರಿಡಿಕ್ಟ್ ಮಾಡಿದ್ದು, ಸಂಖ್ಯೆಗಳ ವಿಷಯದಲ್ಲಿ ಭವಿಷ್ಯ ನೋಡಿದ್ವಿ. ಆದರೆ ಇವತ್ತಿನ ಸರ್ವೆ, ನಾವು ನಿಮ್ಮೆದುರಿಗಿಡ್ತಾ ಇರುವಂತಹ ಸರ್ವೆ ಸಂಖ್ಯೆಗಳನ್ನ, ಗೆಲ್ಲುವ ಸ್ಥಾನಗಳನ್ನ ಹೇಳ್ತಾ ಇಲ್ಲ. ಆ ಕಾರಣಕ್ಕೆ ಇದು ಹೆಚ್ಚು ಕುತೂಹಲಕಾರಿ. Lokniti C S D S survey ಯಾವ ವಿಷಯ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ವರ್ಕ್ ಆಗತ್ತೆ ಅನ್ನೋದನ್ನ ಜನರ ನಾಡಿ ಮಿಡಿತ ಥಾಟ್ ಪ್ರೊಸೆಸ್ ಅನ್ನು ಹಿಡಿಯೋ ಪ್ರಯತ್ನ ಮಾಡಿರುವಂತಹ ಸರ್ವೆ. ಹತ್ತು ವರ್ಷಗಳ ಮೋದಿ ಆಡಳಿತದ ಬಗ್ಗೆ ಜನಾಭಿಪ್ರಾಯ ಏನಿದೆ, ರಾಮ ಮಂದಿರ, ಹಿಂದೂ ಮುಸ್ಲಿಂ ಒಡಕು, ಸೆಂಟ್ರಲ್ ಏಜೆನ್ಸಿಗಳಿಂದ ಕೇಂದ್ರ ಸರ್ಕಾರದ ದುರ್ಬಳಕೆ ಇತ್ಯಾದಿ ಇತ್ಯಾದಿ, ಭ್ರಷ್ಟಾಚಾರ, ನಿರುದ್ಯೋಗ, ರೈತ ಹೋರಾಟ ಇತ್ಯಾದಿ ಇತ್ಯಾದಿಗಳ ಬಗ್ಗೆ ಜನಾಭಿಪ್ರಾಯವನ್ನ ತಿಳಿಸುವ ಸರ್ವೆ ಇದು. Lokniti C S D S ಸಮೀಕ್ಷೆ. ಇಂಟ್ರೆಸ್ಟಿಂಗ್ ಇದೆ ಈ ಸರ್ವೆ. ಸರ್ವೆಯ ಪ್ರಶ್ನೆಗಳು, ಅದಕ್ಕೆ ಬಂದಂತಹ ಜನಾಭಿಪ್ರಾಯ, ಅವುಗಳನ್ನು ನಿಮಗೆ ತೋರಿಸ್ತೀವಿ. ಜೊತೆಗೆ ಅದರ ಮೇಲೆ ಒಂದು ಚರ್ಚೆ ಇರುತ್ತೆ. ನನ್ನ ಕೊಲೀಗ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಕಾಂಗ್ರೆಸ್ನಿಂದ ಐಶ್ವರ್ಯ ಮಹಾದೇವ್ ಅವರು ಕೆಲವೇ ಕ್ಷಣಗಳಲ್ಲಿ ನಮ್ಮನ್ನು ಜಾಯ್ನ್ ಆಗ್ತಾರೆ. ಎಂ ಜಿ ಮಹೇಶ್ ಬಿಜೆಪಿಯಿಂದ ಜಾಯ್ನ್ ಆಗ್ತಾರೆ. ಪ್ರಶಾಂತ್, ಈ ರೀತಿಯ ಸರ್ವೆಗಳಿಗೆ ಅಲ್ಟಿಮೇಟ್ ಟೆಸ್ಟ್ ಅನ್ನೋದಿರೋದಿಲ್ಲ. ಸಂಖ್ಯೆಗಳನ್ನು ಕೊಟ್ಟಾಗ ಬಿ ಜೆ ಪಿಯವರು ಎಷ್ಟು ಗೆಲ್ತಾರೆ, ಕಾಂಗ್ರೆಸ್ನವರು ಎಷ್ಟು ಗೆಲ್ತಾರೆ, ಎನ್ ಡಿ ಎ ಇಷ್ಟು, I N D A ಇಷ್ಟು, ನಂಬರ್ಗಳನ್ನು ಕೊಟ್ಟಾಗ ಜೂನ್ ನಾಲ್ಕನೇ ತಾರೀಕು ನಾವು ವೆರಿಫೈ ಮಾಡ್ಬೋದು ಯಾವ ಸರ್ವೆ ಅಕ್ಯುರೇಟ್ ಇತ್ತು, ಯಾವ ಸರ್ವೆ ಮಿಸ್ ಹೊಡೀತು ಅಂತ. ಬಟ್ ಈ ರೀತಿಯ ಸರ್ವೆಗಳಿಗೆ ಆ ಅಲ್ಟಿಮೇಟ್ ಟೆಸ್ಟ್ ಅನ್ನೋದಿರೋದಿಲ್ಲ.
ಇಲ್ಲ, ಅದೇನಿರುತ್ತೆ ಅನೇಕ ಬಾರಿ ನೀವು ಯಾವ್ಯಾವ ವಿಚಾರಗಳ ಬಗ್ಗೆ ಪ್ರಶ್ನೆ ಕೇಳಿರ್ತೀರೋ ಅದು ಕೊನೆಯದಾಗಿ ಸೀಟ್ ಪ್ರೊಜೆಕ್ಷನ್ ಮೇಲೆ, ವೋಟ್ ಶೇರ್ ಪ್ರೊಜೆಕ್ಷನ್ ಮೇಲೆ ಏನು ಪರಿಣಾಮವನ್ನು ಬೀರುತ್ತೆ ಅಂತಕ್ಕಂಥದ್ದು ಚುನಾವಣೆಯಲ್ಲಿ ತುಂಬ ಕುತೂಹಲದಿಂದ ಗಮನಿಸಲಾಗುತ್ತೆ.
ಎಸ್,
ಬಟ್ ಈ ರೀತಿಯ ಪ್ರಶ್ನೆಗಳಿಗೆ ಪ್ರಶ್ನೆ ಉತ್ತರಗಳು ಅದರ ಯಾವ ಡೆಮೋಗ್ರಫಿಯಿಂದ ಪಡೆಯಲಾಗತ್ತೆ, ವೇರಿಯೇಬಲ್ಸ್ ಎಷ್ಟು ಯೂಸ್ ಮಾಡಲಾಗಿರುತ್ತೆ, ಜನಮಾನಸದಲ್ಲಿ ಈ ರೀತಿಯ ರಿಯಲ್ ಇಶ್ಯೂಸ್ಗಳ ಬಗ್ಗೆ ನಿಜಕ್ಕೂ ಏನು ಅಭಿಪ್ರಾಯ ಇದೆ.
ಹ್ಞೂ ಏನು ಅಭಿಪ್ರಾಯ?
ಬಟ್ ಈ ಅಭಿಪ್ರಾಯ not necessarily ನಿಮ್ಮ ವೋಟಿಂಗ್ ಪ್ಯಾಟರ್ನಲ್ಲೇ ಅದೇ ರೀತಿಯ ಅಭಿಪ್ರಾಯ ಇರುತ್ತೆ ಅಂತಕ್ಕಂಥದ್ದು ಇರಲ್ಲ. ಅದರಲ್ಲಿ ಬೇರೆ ಬೇರೆ ಜಾತಿ ಇರುತ್ತೆ, ಕೇಂದ್ರದಲ್ಲಿ ನನಗೆ ಯಾರು ಬೇಕು ಅಂತಕ್ಕಂಥದ್ದು ಇರುತ್ತೆ, ಅನೇಕ ಬಾರಿ ಸಿಟ್ಟಿಂಗ್ ಮೆಂಬರ್ ವಿರುದ್ಧದ ಆಕ್ರೋಶ ಇರುತ್ತೆ.
ಹ್ಞೂ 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 ಕರೆಕ್ಟ್. ಹ್ಞೂ
ನಾವು ಭಾಳಷ್ಟು ಸಲ ನೋಡಿದ್ದೀವಿ ವೋಟಿಂಗ್ ಪ್ಯಾಟರ್ನ್ ಮೇಲೆ. ಅಂದರೆ ಭಾರತದಲ್ಲಿ ಇನ್ನೂ ಕೂಡ ಒಂದು ವಿಷಯದ ಮೇಲೆ ಅಥವಾ ಗಂಭೀರ ವಿಷಯಗಳ ಮೇಲೆ ಚುನಾವಣೆಗಳು ನಡೆದಿದ್ದು ಅಪರೂಪ ಅಥವಾ ಕಡಿಮೆ.
ಅಪರೂಪ ಅಪರೂಪ. ಎಸ್, ಬೋಫೋರ್ಸ್ ವಿಷಯದ ಮೇಲೆ ನಡೆದಿತ್ತು ಆವಾಗ, ಅದು ಅದೇ ಎಲೆಕ್ಷನ್ ಇಶ್ಯೂ ಆಗಿತ್ತು.
ವೈಯಕ್ತಿಕ ತುಂಬ ಕೆಲಸ, ತುಂಬ ರೋಡು ಎಲ್ಲ ಮಾಡಿಸಿದ್ದಾನ್ರಿ, ಆದರೆ ನಾನು ಹೋದಾಗ ಮಾತಾಡ್ಸಿಲ್ಲ ಅನ್ನೋದು ಅನೇಕ ಬಾರಿ ವೋಟರ್ ಮೇಲೆ ಪರಿಣಾಮವನ್ನು ಬೀರುತ್ತೆ.
ಹಂಗೆ ವೋಟ್ ಹಾಕೋದಕ್ಕೆ ಹಾಕದೇ ಇರೋದಕ್ಕೆ ಕಾರಣ ಆಗುತ್ತೆ.
ಅಥವಾ ಎಲ್ಲ ಸರಿ ಇದೆ ರೀ, ಆದರೆ ನನ್ನ ಜಾತಿ ಅವನ ಜಾತಿ ಬೇರೆ ಬೇರೆ, ನನ್ನ ಜಾತಿಯವನು ನಿಂತಿದ್ದಾನಲ್ಲ ಅನ್ನೋದು ಕೂಡ ವೋಟಿಂಗ್ ಪ್ಯಾಟರ್ನ್ ಮೇಲೆ
ಮಾ ಎಸ್, ನಾನು ನಾನು ಯಾವುದೋ ಸಂಸದರ ಜೊತೆ ಈಗಲ್ಲ, ಒಂದು ವರ್ಷದ ಹಿಂದೆ ಮಾತಾಡ್ತಾ ಇರುವ ಸಂದರ್ಭದಲ್ಲಿ ಏನು ಅಭಿವೃದ್ಧಿ ಕೆಲಸದ ಬಗ್ಗೆ ಇಷ್ಟೆಲ್ಲ ಕೆಲಸ ಮಾಡಿದಿರಿ ಬಿಡಿ, ಮತ್ತು ಮುಂದಿನ ಚುನಾವಣೆ ಏನು ಗೆಲ್ಲೋದೇನು ಟೆನ್ಷನ್ ಇಲ್ವಲ್ಲ ಅಂದರೆ ಇದ್ರ ಮೇಲೆ ಗೆಲ್ಲೋದಕ್ಕಾಗೋದಿಲ್ಲ ಅಂದ್ರೆ ಅವರು. ಇದರ ಮೇಲೆ ಗೆಲ್ಲೋದಕ್ಕಾಗೋದಿಲ್ಲ. ಅಂತಿಮವಾಗಿ ಚುನಾವಣೆಯ ಸಂದರ್ಭದಲ್ಲಿ ಏನು ವರ್ಕೌಟ್ ಆಗುತ್ತೆ, ಯಾವ ಚರ್ಚೆಗಳಿರ್ತವೆ, ನಾನು ಎಷ್ಟು ಮದುವೆಗಳಿಗೆ ಹೋಗಿದ್ದೀನಿ, ಎಷ್ಟು ಅಂತ್ಯ ಸಂಸ್ಕಾರಗಳಿಗೆ ಹೋಗಿದ್ದೀನಿ ಅನ್ನೋದು ಮ್ಯಾಟರ್ ಆಗುತ್ತೆ ಅಂದರು ಅವರು.
ನೀವು ಅದು ಮ್ಯಾಟ್ರ್ ಆಗುತ್ತೆ, ಅದು ಅದು ನಿಶ್ಚಿತವಾಗಿ ಮ್ಯಾಟ್ರ್ ಆಗುತ್ತೆ.
ಹ್ಞೂ
ನಾನು ನನ್ನ ಬೆಂಬಲಿಗರನ್ನು ಕರ್ಕೊಂಡು ಬಂದಾಗ ನೀವು ಟೂರ್ನಾಮೆಂಟಿಗೆ ದುಡ್ಡು ಕೊಟ್ರಾ, ಅದು ಮ್ಯಾಟ್ರ್ ಆಗುತ್ತೆ ಭಾರತದಲ್ಲಿ ಇನ್ನೂ ಕೂಡ ಎಲ್ಲ ಚುನಾವಣೆಗಳಲ್ಲಿ.
ಎಸ್,
ದುರದೃಷ್ಟವಶಾತ್ ಬದಲಾಗಬೇಕು, ಆದರೆ ಬದಲಾಗಲಿಕ್ಕೂ ಒಂದಿಷ್ಟು ಸಮಯ ತೆಗೆದುಕೊಳ್ಳುತ್ತೆ.
ಹೌದು,
ಹೀಗಾಗಿ ಈ ಈ ಪ್ರಶ್ನೋತ್ತರಗಳು ಏನಿವೆ ಇವು ಭಾಳ ನಿಮ್ಮ ಇಡೀ ಪಾಲಿಟಿ ಸೋಷಿಯೋ ಪೊಲಿಟಿಕಲ್ ಅಟ್ಮಾಸ್ಫಿಯರ್ ಹೇಗಿದೆ, ಜನ ಹೇಗೆ ರಿಸೀವ್ ಮಾಡ್ತಾ ಇದ್ದಾರೆ, ಜನರಲ್ಲಿ ಯಾವುದು ಟ್ರ್ಯಾಕ್ಷನ್ ಇದೆ, ಇದನ್ನು ತಿಳಿದುಕೊಳ್ಳೇಬೇಕಾಗಿರ್ತಕ್ಕಂಥ ವಿಷಯ.
ಕರೆಕ್ಟ್.
ಆದರೆ not necessarily this will effect on voting pattern.
S,
ಇದರ ಜೊತೆ ಜೊತೆಗೆ ಸಾಕಷ್ಟು ವೇರಿಯೇಬಲ್ಸ್ಗಳು ನಿಮಗೆ ವೋಟ್ ಮಾಡುವಾಗ ಇರುತ್ತೆ.
ಕರೆಕ್ಟ್.
ವೋಟ್ ಮಾಡುವಾಗ ಹಿಂದಿನ ದಿನ ಏನಾಯಿತು ಅಂತಕ್ಕಂಥದ್ದು ಕೂಡ ಭಾಳ ಮುಖ್ಯ ಆಗಿರುತ್ತೆ.
ಹೌದು ಹೌದು. ಕಡಿಮೆ ಅಂತರದಲ್ಲಿ ಚುನಾವಣೆ ಸೋತಂಥ ಕೆಲವರು ಕೈ ಕೈ ಹೆಚ್ಚಿಕೊಳ್ತಾ ಇದ್ದಾರೆ, ಇನ್ನೊಂದು ಎರಡು ಕೋಟಿ ದುಡ್ಡಿದ್ರೆ ನಾನು ಗೆದ್ದು ಬಿಡ್ತೀನಿ.
ಅದು ಅದು ನಾವು ಅದರ ಬಗ್ಗೆ ಎಲ್ಲೂ ಚರ್ಚೆ ಮಾಡೋಲ್ಲ, ಮಾತಾಡಲ್ಲ.
ಮಾಡ್ಬೇಕ್ರಿ, ಮಾತಾಡ್ಬೇಕು, ನಾವೇನು ಯಾರ್ದಾರ ಹೆಸರು ಹೇಳ್ತಾರೆ.
ಬಟ್ ಅದು ದೊಡ್ಡ ಪರಿಣಾಮವನ್ನು ಚುನಾವಣೆಯಲ್ಲಿ ಬೀಳುತ್ತೆ.
ಹಾಂ,
ಈಗ ಅನೇಕರು ಮಾತಾಡ್ಕೊಳ್ತಾ ಇದ್ದಾರೆ, ಯಾಕೆ ಇನ್ನೂ ಚುನಾವಣೆಯ ಹವಾ ಎದ್ದಿಲ್ಲ ಅಂತ. ಅನೇಕ ಅಭ್ಯರ್ಥಿಗಳು ನನಗೆ ಹೇಳ್ತಾ ಇರ್ತಕ್ಕಂಥದ್ದು, ಇಲ್ಲ ದುಡ್ಡು ಖರ್ಚು ಮಾಡಿದ ದಿನದಿಂದ ಹವಾ ಏಳುತ್ತೆ ಅಂತ.
ಎಸ್,
ಇಲ್ಲಂದ್ರೆ ಈಗ ಭಾರತದಲ್ಲಿ ಹವಾ ಏಳಲ್ಲ. ಟೆಲಿವಿಷನ್ ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ನಡೀತಾ ಇರುತ್ತೆ. ಆನ್ ಗ್ರೌಂಡ್ ಹವಾ ಏಳೋದು ಅಭ್ಯರ್ಥಿ ದುಡ್ಡು ಖರ್ಚು ಮಾಡಿದ ದಿನದಿಂದ ಶುರು ಆಗುತ್ತೆ. ಹೀಗಾಗಿ ಅನೇಕ ಬಾರಿ ರಿಯಲ್ ಇಶ್ಯೂಸ್ಗಳ ಮೇಲೆ ಚುನಾವಣೆ ನಡೆಯುತ್ತಾ,
ಹ್ಞೂ
ಅನ್ನೋದು ಕೂಡ ಅದಕ್ಕೊಂದು ಬೇರೆ ಸರ್ವೆ ಮಾಡಬೇಕು.
ನಾನು ನಾನು ಒಂದ್ಸಲ ರೆಬೆಲ್ ಸ್ಟಾರ್ ಅಂಬರೀಷ್ ಅವ್ರ ಜೊತೆಗೆ ಹಿಂಗೆ ಚುನಾವಣೆ ಹತ್ತಿರ ಬಂದಂಥ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೆ. ಪ್ರಚಾರಕ್ಕೆ ತುಂಬ ಕಡಿಮೆ ಟೈಮ್ ಸಿಕ್ತಲ್ವಾ ನಿಮಗೆ ಅಂತ ಕೇಳಿದೆ ನಾನು. ಚುನಾವಣೆ ಘೋಷಣೆ ಆದಮೇಲೆ ಮತದಾನ ತನಕ ಟೈಮ್ ತುಂಬ ಕಡಿಮೆ ಆಯ್ತು. ಹಿಂಗಾಗಿದ್ದು ಪುಣ್ಯ, ಜಾಸ್ತಿ ಟೈಮ್ ಸಿಕ್ಕರೆ ಬೆನ್ನಿಗೆ ಎ ಟಿ ಎಮ್ ಕಟ್ಕೊಂಡು ಓಡಾಡಬೇಕಾಗತ್ತೆ ಅಂತ ಹೇಳಿದರು. This was the exact sentence he had said. ಬೆನ್ನಿಗೆ ಎ ಟಿ ಎಮ್ ಕಟ್ಕೊಂಡು ಓಡಾಡಬೇಕಾಗತ್ತೆ.
ಐವತ್ತು ದಿನ ಈ ಬಾರಿ ಸಿಕ್ಕಿದೆ. ಈಗ ಉತ್ತರ ಕರ್ನಾಟಕದಲ್ಲೆಲ್ಲ ಐವತ್ತು ದಿನದ ಪ್ರಚಾರ.
ಐವತ್ತು ದಿನ.
ಆ ಐವತ್ತು ದಿನದಲ್ಲಿ ಆ ಅಭ್ಯರ್ಥಿ ಹೈರಾಣಾಗಿ ಹೋಗಿರ್ತಾನೆ.
ಎಸ್
ಈಗ ಮೊನ್ನೆ ಜಯಪ್ರಕಾಶ್ ಹೆಗಡೆ ಎಲ್ಲ ಸಿಕ್ಕಿದ್ರು.
ಹ್ಞೂ
ಅವರಂತ ಇದ್ದರು, ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ಚುನಾವಣೆಗೆ ನಿಂತಿದ್ದೆ, ಉಪಚುನಾವಣೆಗೆ. ಅದಕ್ಕಿಂತ ಮುಂಚೆ ಪಕ್ಷೇತರನಾಗಿ ನಾನು ಗೆದ್ದಿದ್ದೆ ಬ್ರಹ್ಮಾವರದಂಥ ಕ್ಷೇತ್ರದಲ್ಲಿ.
yes
ಇಪ್ಪತ್ನಾಲ್ಕರ ಚುನಾವಣೆ is entirely different. ಅದು ಯಾವುದೇ ಪೊಲಿಟಿಕಲ್ ಪಾರ್ಟಿಯಿಂದ ನೀವು ಬನ್ನಿ, ಅದೆಷ್ಟೇ ಸಿದ್ಧಾಂತ ಹೇಳಿ, ಅದು ಹಿಂದುತ್ವ ಹೇಳಿ, ಸೆಕ್ಯುಲರಿಸಮ್ ಹೇಳಿ, ಎಲ್ಲವೂ ಹೇಳಿ, ಅಂತಿಮವಾಗಿ ಚುನಾವಣೆಯ ಶಾಶ್ವತ ಸತ್ಯ ಇವತ್ತೇನು ಅಂತ ಕೇಳಿದರೆ ಬಹುಪಾಲು ದುಡ್ಡು,
how deep is your pocket ಅನ್ನೋದು ಮ್ಯಾಟರ್.
ಬಹುಪಾಲು ಜಾತಿ. ಅದರ ಹೊರತಾಗಿ we should analyse this. ನಾವು ಈ ವಿಷಯಗಳನ್ನು ಚರ್ಚೆ ಮಾಡಬೇಕು, ಸಾಧ್ಯವಾದಷ್ಟು ಮೇನ್ ಸ್ಟ್ರೀಮಿಗೆ ತರಲಿಕ್ಕೆ ಸಾಧ್ಯ ಆಗತ್ತಾ ಅಂತಕ್ಕಂಥದ್ರ ಬಗ್ಗೆ ಕೂಡ ನೋಡಬೇಕು.
ಎಸ್, ಐಶ್ವರ್ಯ ಮಹಾದೇವ್ ಅವರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಐಶ್ವರ್ಯ ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಸುಮಾರು ಸರ್ವೆಗಳನ್ನು ತೋರಿಸಿದ್ದೀವಿ ನಾವು, ಎಲ್ಲ ಸರ್ವೆಗಳು ನಂಬರ್ಗಳನ್ನೇ ಹೇಳ್ತಾ ಇದ್ವು. ಎನ್ ಡಿ ಎ ಇಷ್ಟು ಸ್ಥಾನ, I N D A ಇಷ್ಟು ಸ್ಥಾನ, B J P single handedly ಇಷ್ಟು ಬರುತ್ತೆ, ಕಾಂಗ್ರೆಸ್ ಸಿಂಗಲ್ ಹ್ಯಾಂಡೆಡ್ಲಿ ಇಷ್ಟು ಬರುತ್ತೆ. ಬಟ್ ಇವತ್ತಿನ ಸರ್ವೆ ಇದಲ್ಲ. ಇವತ್ತಿನ ಸರ್ವೆ ಇದೊಂಥರ ಕ್ವಾಲಿಟೇಟಿವ್ ಸರ್ವೆ ಇದನ್ನ ಅನ್ಬೋದು. ನಿರುದ್ಯೋಗ, ಬೆಲೆ ಏರಿಕೆ, ರಾಮ ಮಂದಿರದ ಪರಿಣಾಮ ಏನಾಗುತ್ತೆ, ದೇಶದ ಭದ್ರತೆ ವಿಷಯದಲ್ಲಿ ಜನ ಏನು ಅಭಿಪ್ರಾಯ ಪಡ್ತಾರೆ, ಈ ರೀತಿಯಾದಂಥ ನಂಬರ್ಗಳನ್ನು ಹೇಳ್ತಾ ಹೋಗುತ್ತೆ ಈ ಸರ್ವೆ.
ಹಲೋ
ಕೇಳಿಸ್ತಾ ಇದೆಯಾ ಐಶ್ವರ್ಯ ಅವರೇ?
ಸರ್, ಕೇಳಿಸ್ತಾ ಇದೆ ಕೇಳಿಸ್ತಾ ಇದೆ.
ಎಸ್.
ತಾವು ಹೇಳಿದ ಪ್ರಶ್ನೆ ಕೂಡ ಕೇಳಿದೆ.
ಸಮಸ್ಯೆಗಳು ಮತ್ತು ಮೂಡ್ ಅಂತ ಬಂದಾಗ ಅದು ನಿಮಗೆ ಫೇವರೇಬಲ್ ಆಗಿದೆಯಾ ಕಾಂಗ್ರೆಸ್ಸಿಗೆ?
ನಮಸ್ಕಾರ. ಮೊದಲನೇದಾಗಿ ಇವಾಗ ಯಾವುದೇ ಸಮೀ ಸರ್ ಮೊದಲನೇದಾಗಿ ಯಾವುದೇ ಸಮೀಕ್ಷೆ ನಡೀಲಿ, ಸ್ಯಾಂಪಲ್ ಸೈಜ್ ಆಗಿರ್ಬೋದು, ಕ್ವೆಶನ್ ಸೈಜ್ ಆಗಿರ್ಬೋದು, ವೇರಿಡ್ ಆನ್ಸರ್ಗಳು ಬರೋದಂತೂ ಏನಂತೀನಿ ಖಚಿತ. ಇದು ಮೂಡ್ ಆಫ್ the nation ಅಂದಾಗ ಒಂದ್ ರೀತಿ ಮೂಡ್ ಆಫ್ the nation ಅಂತ ಮಾತಾಡ್ತೀರಾ, but it is not final.
ಹ್ಮ್ Okay.
ಎರಡನೇದು, there's a phenomena of a silent voter. ಎಷ್ಟೋ ಜನ ಮಾತಾಡಿರಲ್ಲ, ಎಷ್ಟೋ ಜನ ಮುಂದ್ ಬಂದು ಅವರ ಅಭಿಪ್ರಾಯ ಏನು ಅಂತ ತಿಳಿಸಿರಲ್ಲ. ಮೂರನೇದಾಗಿ, ನಾವು ಇನ್ನೂ ಚುನಾವಣೆ ಹತ್ರ ಬಂದಾಗ ತಮ್ಗೆ ಇನ್ನೂ ಪ್ಯಾಟರ್ನ್ ಗೊತ್ತಾಗತ್ತೆ ಅನ್ಕೋತೀನಿ ಸರ್. ಬಟ್ ಒಂದ್ ನಾವ್ ಹೇಳ್ಬೇಕು, ನೀವು ತಾವ್ ಕೇಳಿರುವಂತ ಪ್ರಶ್ನೆಗಳು ಅಥವಾ ಯಾವ ರೀತಿ ಕ್ವಾಲಿಟೇಟಿವ್ ಆಗಿ ಅನಾಲಿಸಿಸ್ ನಡೆದಿದೋ ಅದನ್ನ ನಾವು ಏನಂತೀನಿ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಇದು ಒಂಥರ ಡಿಫ್ರೆಂಟ್ ಟೈಪ್ ಆಫ್ ಸರ್ವೆ ಅಂತ ಹೇಳ್ಬೋದು. ಜನದ ಅಭಿಪ್ರಾಯ, ಮೂಡು, ಅನಿಸಿಕೆಗಳನ್ನ ಅದನ್ನು ಕೂಡ ಏನಂತೀನಿ ಟೇಕಿಂಗ್ ಇನ್ ಟು ಕನ್ಸಿಡರೇಷನ್ ಮಾಡಿರೋದ್ರಿಂದ it's highly appreciable. But ಹೋಗ್ತಾ ಇನ್ನೂ ಗೊತ್ತಾಗತ್ತೆ what is the true mood of the nation ಅಂತ. ಅಜಿತ್ ಸರ್.
ಆಮೇಲೆ ತುಂಬ ಸಲ ಏನಾಗುತ್ತೆ, ಸರ್ವೆಗಳು ಯಾರಿಗೆ ಫೇವರೇಬಲ್ ಆಗಿಲ್ಲೋ ಆಗಿರೋದಿಲ್ವೋ ಅವರು ಸರ್ವೆಗಳ ವಿರುದ್ಧ ಮಾತಾಡ್ತಾರೆ.
ಸ್ಯಾಂಪಲ್ ಸೈಜ್ ಎಷ್ಟು ತಗೊಂಡಿದ್ದಾರೆ, ಈ ಸರ್ವೆ ಆ ಚಾನಲ್ನವ್ರು ಮಾಡಿಸಿರೋದು, ಆ ಸಂಸ್ಥೆ ನಮಗೆ ಗೊತ್ತು ಬಿಡ್ರಿ ಅಂತ.
ಸರ್, ಬಹಳಷ್ಟು ಬಾರಿ ಏನಾಗತ್ತೆ ಅಂದ್ರೆ ಸ್ಯಾಂಪಲ್ ಸೈಜ್ ಇರ್ಬೋದು, ಸ್ಯಾಂಪ್ಲಿಂಗ್ ಮೆಥಡ್ ಇರ್ಬೋದು, ಸರ್ವೆ ಇರ್ಬೋದು. ಯಾಕಂದ್ರೆ ಭಾರತದಂತ ದೇಶದಲ್ಲಿ ಡೈವರ್ಸಿಟಿ ಎಷ್ಟಿದೆ ಅಂದ್ರೆ you cannot qualitatively or quantitatively analyse everything.
ಹ್ಞೂ
ಒಂದ್ ಚಿಕ್ಕ ಪೋರ್ಷನ್ ಅಲ್ಲಿ ಎಕ್ಸ್ಟ್ರೋಪೊಲೇಟ್ ಮಾಡೋದ್ ಕಷ್ಟ ಆಗತ್ತೆ. ಬಟ್ ಬಹಳಷ್ಟು ಜನ, ಉದಾಹರಣೆಗೆ ನಮ್ ಕರ್ನಾಟಕ ರಾಜ್ಯ ಚುನಾವಣೆ ಆಗಿರ್ಬೋದು, ಸ್ವಲ್ಪ ಜನ ಬಹಳ ಹತ್ರ ಬಂದ್ರು, ಸ್ವಲ್ಪ ಜನ ಬಹಳ ದೂರದಿಂದ they miss the mark.
ಎಸ್
But ಕೊನೆಗೆ at the end of the day ಮತದಾನ ಆಗೋ ದಿಸಾನೆ ಆ ಮನ್ಸಲ್ಲಿ ನನಗೆ ಏನಿರತ್ತೆ ನನ್ ವೋಟ್ ಮಾಡಕ್ ಹೋದಾಗ, ಅದೇ ರೀತಿ ಕೋಟಿ ಕೋಟಿ ಜನಗಳು ಮನ್ಸಲ್ಲಿ ಅವತ್ತೇನಿದೋ that is the determining factor ಅನ್ಕೋತೀನಿ ಸರ್.
ಹ್ಞೂ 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 ಅದನ್ನೇ ಮಾತಾಡ್ತಾ ಇದ್ವಿ ನಾನು ಪ್ರಶಾಂತು. ಚರ್ಚೆಗಳೇನೇ ಆಗಲಿ ಫೈನಲಿ ಡಿಸೈಡ್ ಆಗುವಂಥ ವಿಷಯಗಳ ಬೇರೆ ಬೇರೆ ಇರ್ತವೆ ಅಂತ. ಎಂ ಜಿ ಮಹೇಶ್ ಅವರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ ಬಿ ಜೆ ಪಿಯಿಂದ. ಮಹೇಶ್ ಅವರೇ, ಸಂಖ್ಯೆಗಳನ್ನು ಹೇಳೋ ಸರ್ವೆ ಇದಲ್ಲ,
ನಮಸ್ತೆ, ಹೇಳಿ ಸರ್ ಅಜಿತ್ ಅವರೇ. ಹ್ಞೂ
ಬೇರೆ ಬೇರೆ ವಿಷಯಗಳ ಬಗ್ಗೆ ಜನಾಭಿಪ್ರಾಯವನ್ನು ಹೇಳುತ್ತೆ. ಈ ದೇಶದಲ್ಲಿ ನಿರುದ್ಯೋಗ ಎಷ್ಟು ಚರ್ಚೆ ಆಗ್ತಾ ಇದೆ, ಬೆಲೆ ಏರಿಕೆ ಎಷ್ಟು ಚರ್ಚೆ ಆಗ್ತಾ ಇದೆ, ರಾಮ ಮಂದಿರದ ವಿಷಯದ ಮೇಲೆ ಓಟಿನ ಪ್ಯಾಟರ್ನ್ ಆಗುವ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ, ಇತ್ಯಾದಿ ಇತ್ಯಾದಿ. ಅದನ್ನು ನೋಡಿದಾಗ ಮೂಡ್ ಆಫ್ the voter ನಿಮ್ಗೆ ಫೇವರೇಬಲ್ ಆಗಿದೆ ಅಂತ ಅನ್ಸುತ್ತಾ?
ಹಂಡ್ರೆಡ್ ಪರ್ಸೆಂಟು. ಏನು ನೀವು ಪ್ಯಾರಾಮೀಟರ್ಸು ಏನೆಲ್ಲ ಕ್ವಶನರೀಸ್ ಇವತ್ತು ಜನಸಾಮಾನ್ಯರ ಮುಂದೆ ಇದೆ, ನೀವದು ರಾಮ ಮಂದಿರದಿಂದ ಹಿಡಿದು ನಿರುದ್ಯೋಗ ಸಮಸ್ಯೆ ತನಕ ಪ್ರತಿಯೊಂದು ವಿಷಯಕ್ಕೂ ಕೂಡ ಬಹುಶಃ ಈ ಹತ್ತು ವರ್ಷದಲ್ಲಿ ಬಿ ಜೆ ಪಿ ಅಡ್ರೆಸ್ ಮಾಡಿದಷ್ಟು ಬಹುಶಃ ಇನ್ನೊಂದು ಯಾವುದು ಸರ್ಕಾರ ಕೂಡ ಕಲ್ಪನೆ ಮಾಡ್ಕೊಳ್ಳೋಕೆ ನಿಲುಕದೆ ಅಷ್ಟರ ಮಟ್ಟಿಗೆ ನಾವು ಸಾಧನೆ ಮಾಡಿದ್ದೀವಿ.
ಹ್ಞೂ
ಈಗ ರಾಮ ಮಂದಿರದ ವಿಚಾರ, ಎಷ್ಟು ಎಪ್ಪತ್ತು ವರ್ಷಗಳ ಕಾಲ ಈ ರಾಮ ಮಂದಿರ ಆಗಬಾರ್ದು ಅಂತೇಳಿ ಬಾಬ್ರಿ ಮಸ್ಜಿದಿ ಕ್ರಿಯಾ ಸಮಿತಿ ಹೆಂಗೆ ಅಡ್ಡ ಹಾಕಿದ್ಯೋ ಅದಕ್ಕಿಂತ ಜಾಸ್ತಿ ಕಾಂಗ್ರೆಸ್ ಅಡ್ಡ ಹಾಕಿತ್ತು. ಜನಗಳಿಗೆ ಅದು ಮೂಡ್ ಆಫ್ the nation ಖಂಡಿತ ಅರ್ಥ ಆಗುತ್ತೆ. ಭಾರತೀಯ ಜನತಾ ಪಾರ್ಟಿ ಈ ಒಂದು ಸಂಘರ್ಷದಲ್ಲಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥದ್ದು, ಇದನ್ನು ನ್ಯಾಯಾಂಗದ ಮುಖಾಂತರ ಅದಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಐನೂರು ವರ್ಷಗಳ ಈ ಸತತ ಹೋರಾಟದ ನಂತರ ನೂರಾರು ಕೋಟಿ ಹಿಂದೂಗಳ ಭಾವನೆಗೆ ಬೆಲೆ ಕೊಡ್ತಕ್ಕಂಥ ಕೆಲಸವನ್ನು ಬಿ ಜೆ ಪಿ ಮಾಡಿದೆ ಅಂತಕ್ಕಂಥದ್ದು ಅರ್ಥ ಆಗಿರುವಂಥದ್ದು. ನೀವು ಯಾ
ನೋ ನೋಡೋಣ ಇರಿ, ಸರ್ವೆ ಏನು ಹೇಳುತ್ತೆ ಅಂತ. ಸರ್ವೆ ಏನು ಹೇಳುತ್ತೆ? ಕೆಲವು ವಿಷಯಗಳು ನಮಗೆ ಬಹಳ ದೊಡ್ಡದು ಅನ್ಸಿರ್ತಾವ್ರಿ, ಕೆಲವು ವಿಷಯಗಳು ನಮಗೆ ಮೋಸ್ಟ್ ಇಂಪಾರ್ಟೆಂಟು ಅಂತ ಅನ್ಸಿರ್ತವೆ. ಬಟ್ ಜನರಿಗೂ ಹಂಗೆ ಅನ್ಸಿರ್ಬೇಕಲ್ಲ.
ಅಲ್ಲಲ್ಲ ಒಂದು ಅಲ್ಲ ಒಂದು ಅಜಿತ್ ಅವರೇ, ನಾ
ಕೆಲವು ವಿಷಯಗಳು ನಮಗೆ ತುಂಬ ಸಣ್ಣ ವಿಷಯ ಅನ್ಸಿರುತ್ತಪ್ಪ, ಜನರಿಗೆ ಅದೇ ದೊಡ್ಡ ವಿಷಯ ಅನ್ಸಿರ್ಬೋದು.
ಅಲ್ಲ ನೋಡಿ, ನಾನು ಒಂದು ವಿಷಯ ಹೇಳ್ತೀನಿ. ನಮ್ಮ ಒಟ್ಟು ಈ ಹತ್ತು ವರ್ಷಗಳ ನಮ್ಮ ಆಡಳಿತ ಪ್ರತಿಯೊಂದು ವಿಷಯಕ್ಕೂ ಕೂಡ ನಾವು ಸ್ಪಂದನೆ ಮಾಡಿರ್ತಕ್ಕಂಥದ್ದು.
ಹ್ಞೂ ಓಕೆ,
ಆ ಒಂದು ಆ ಸ್ಪರ್ಶ ಅಂತಕ್ಕಂಥದ್ದು ಇದೆಯಲ್ಲ, ಇಂಥ ವಿಚಾರ ಅಂತಂತಲ್ಲ, ಬರ್ತಕ್ಕಂಥ ಎರಡು ಸಾವಿರದ ನಲವತ್ತೇಳರ ಏನು ಅಮೃತ ಕಾಲ ಅಂತಿದೆ, ಭಾರತವನ್ನು ನೋಡಬೇಕು ಅಂತ ನಮ್ಮ ಏನು ಒಂದು ಕನಸೇನಿದೆ, ಆ ದಿಕ್ಕಿಗೆ ಅನೇಕ ರೀತಿಯ ಪ್ರಯತ್ನಗಳನ್ನು ಈ ಕಳೆದ ಹತ್ತು ವರ್ಷಗಳಲ್ಲಿ ನಾವು ಮಾಡಿದ್ದೀವಿ. ನೀವು ಯಾವ ಪ್ರಶ್ನೆ ತೆಗೆದುಕೊಳ್ಳಿ, ಅದು ಅದು ನಿರುದ್ಯೋಗ ತೆಗೆದುಕೊಳ್ಳಿ, ರಾಮ ಮಂದಿರ ತೆಗೆದುಕೊಳ್ಳಿ, ಕಾನೂನು ಸುವ್ಯವಸ್ಥೆ ತೆಗೆದುಕೊಳ್ಳಿ, ತಗೊಳ್ಳಿ.
ಇರ್ರಿ ಹಾಗಿದ್ರೆ ಮೊದಲನೇ ಪ್ರಶ್ನೆನೇ ತಗೊಳ್ಳೋಣ. ಮೊದಲನೆಯ ಪ್ರಶ್ನೆ, Lokniti C S D S ಸರ್ವೆಯಲ್ಲಿ ಮೊದಲ ಪ್ರಶ್ನೆ, ಈ ಸಲದ ಲೋಕಸಭಾ ಚುನಾವಣೆ ವಿಷಯ ಯಾವುದು, ಯಾವ ವಿಷಯದ ಮೇಲೆ ಚುನಾವಣೆ ನಡೆಯುತ್ತೆ ಅಂತ ಪ್ರಶಾಂತ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ನಮ್ಮ ದೇಶದಲ್ಲಿ ಸಬ್ಜೆಕ್ಟ್ ವೈಸ್ ಚುನಾವಣೆಗಳ ನಡೆದಿರುವ ಉದಾಹರಣೆಗಳ ಕಡಿಮೆ. ಜನಾಭಿಪ್ರಾಯದ ಪ್ರಕಾರ ಈ ಸಲ ಯಾವ ವಿಷಯದ ಮೇಲೆ ಚುನಾವಣೆ ನಡೆಯುತ್ತೆ? ಉತ್ತರ ಬರಲಿ. ಹೈಯೆಸ್ಟ್ ಜನ ಹೇಳ್ತಾ ಇರೋದು ಇಪ್ಪತ್ತೇಳು ಪರ್ಸೆಂಟ್ ಜನ ನಿರುದ್ಯೋಗ ಈ ಸಲದ ವಿಷಯ ಅಂತ. ನೆಕ್ಸ್ಟ್ ಹೇಳ್ತಾರೆ ಬೆಲೆ ಏರಿಕೆ ಈ ಸಲದ ವಿಷಯ ಅಂತ. ಅಭಿವೃದ್ಧಿಯ ವಿಷಯದ ಮೇಲೆ ಚುನಾವಣೆ ನಡೀತಾ ಇದೆ ಅಂತ ಹದಿಮೂರು ಪರ್ಸೆಂಟ್ ಜನ ಹೇಳ್ತಾ ಇದ್ದಾರೆ. ಭ್ರಷ್ಟಾಚಾರ ಈ ಸಲದ ಚುನಾವಣೆ ವಿಷಯ ಅಂತ ಎಂಟು ಪರ್ಸೆಂಟ್ ಜನ ಹೇಳ್ತಾ ಇದ್ದಾರೆ. ರಾಮ ಮಂದಿರ ಚುನಾವಣೆಯ ವಿಷಯ ಅಂತ ಎಂಟು ಪರ್ಸೆಂಟ್ ಜನ, ಹಿಂದುತ್ವವೇ ಚುನಾವಣೆಯ ವಿಷಯ ಅಂತ ಎರಡು ಪರ್ಸೆಂಟ್ ಜನ. ಬೇರೆ ಬೇರೆ ವಿಷಯಗಳೇ, ಇನ್ನು ಇನ್ನೂ ಅನೇಕ ವಿಷಯಗಳನ್ನು ಹೇಳಿದ್ದಾರೆ. ಅಂಥವರು ಹತ್ತೊಂಬತ್ತು ಪರ್ಸೆಂಟ್ ಇದ್ದಾರೆ. ಹತ್ತೊಂಬತ್ತು ಪರ್ಸೆಂಟ್ ಹತ್ತೊಂಬತ್ತು ಪರ್ಸೆಂಟ್ ಜನ ಇನ್ನೂ ಬೇರೆ ಬೇರೆ ವಿಷಯಗಳನ್ನು ಹೇಳ್ತಾರೆ. ಎಂ ಜಿ ಮಹೇಶ್ ಅವರೇ, ಈ ಸಂಖ್ಯೆಗಳು ಡೆಫಿನೆಟ್ಲಿ ನಿಮಗೆ ಫೇವರೇಬಲ್ ಅನ್ಸಲ್ಲ.
ನೋಡಿ,
ಈ ನೂರಕ್ಕೆ ಇಪ್ಪತ್ತೇಳು ಜನ ನಿರುದ್ಯೋಗದ ಚರ್ಚೆ ಮಾಡ್ತಿದಾರಂತೆ, ನೂರಕ್ಕೆ ಇಪ್ಪತ್ಮೂರು ಪರ್ಸೆಂಟ್ ಜನ
ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಾರೆ.
ಬೆಲೆ ಏರಿಕೆ ಚರ್ಚೆ ಮಾಡ್ತಾ ಇದ್ದಾರಂತೆ. ಅಲ್ಲಿಗೆ ಐವತ್ತು ಪರ್ಸೆಂಟ್ ಜನ, ಅರ್ಧಕ್ಕರ್ಧ ಜನರ ಸಮಸ್ಯೆ ಇದು.
ಅಲ್ಲ, ಅಡ್ಡಿ ಇಲ್ಲ. ನಾನು ನಿಮಗೆ ಅಜಿತ್ ಅವರೇ ನೋಡಿ ಹೇಳ್ತೀನಿ ಕೇಳಿ, ಏನು ಬೆಲೆ ಏರಿಕೆ ಮೊದಲು ತಗೊಳ್ಳೋಣ. ಏನು ಕಳೆದ ಯು ಪಿ ಎ ಅವಧಿ ಒಳಗಡೆ ಈ ದೇಶದ ಒಳಗಡೆ ಇನ್ಫ್ಲೇಷನನ್ನು ಡಬಲ್ ಡಿಜಿಟ್ಗೆ ತಲುಪಿದ್ದು. ಬಹುಶಃ ಸ್ವಾತಂತ್ರ್ಯ ನಂತರ ಯಾವುದಾರೊಂದು ಸರ್ಕಾರ ಈ ಇನ್ಫ್ಲೇಷನ್ ಅಂತಕ್ಕಂಥದ್ದು, ಬೆಲೆ ಏರಿಕೆ ಅಂತಕ್ಕಂಥದ್ದನ್ನು ಅತ್ಯಂತ ಕನಿಷ್ಠ ಮಟ್ಟಕ್ಕೆ ತಂದಂಥದ್ದು, ಗರಿಷ್ಠ ಮಟ್ಟಕ್ಕೆ ತೆಗೆದುಕೊಂಡಂಥದ್ದು ಕೀರ್ತಿ ಯಾರಿಗಿದೆ ಅಂದರೆ ಅದು ಕಾಂಗ್ರೆಸ್ಸಿಗರಿಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಜಾಗತಿಕವಾಗಿ ಏನೆಲ್ಲ ವಿಪ್ಲವಗಳು ನಡೆದಿದ್ರು, ಜಾಗತಿಕವಾಗಿ ಆರ್ಥಿಕ ಏರಿಳಿತದ ಮಧ್ಯದಲ್ಲೂ ಕೂಡ ಇವತ್ತು ಭಾರತದ ಒಂದು ಬೆಲೆ ಏರಿಕೆ ಬಗ್ಗೆ ಸರ್ಕಾರ ತೆಗೆದುಕೊಂಡಂಥ ಅತ್ಯಂತ ಕಠಿಣ ದೃಢ ನಿರ್ಧಾರದ ಕಾರಣಕ್ಕೋಸ್ಕರ ಇವತ್ತು ಬೇರೆ ಎಲ್ಲ ದೇಶಗಳಿಗಿಂತ, ಬೇರೆ ಎಲ್ಲ ಕಡೆಗಿಂತ ಭಾರತದ ಬೆಲೆ ಏರಿಕೆ ನಿಯಂತ್ರಣದಲ್ಲಿದೆ. ಮತ್ತು ನಾವು ಅದನ್ನು ಲಾಗು ಮಾಡಲಿಕ್ಕೆ, ಅದನ್ನು ತಡೀಲಿಕ್ಕೆ ಯಶಸ್ವಿ ಕೂಡ ಆಗಿದ್ದೀವಿ ನಾವು. ಮತ್ತು ಬರೀ ಅಷ್ಟೇ ಅಂತಲ್ಲ, ಶ್ರೀಸಾಮಾನ್ಯನಿಗೆ ಅವನ ಬದುಕನ್ನು ನಿರ್ವಹಣೆ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಥರದ ಉಪಕ್ರಮಗಳನ್ನು ಕೂಡ ನಾವು ತೆಗೆದುಕೊಂಡಿದ್ದೀವಿ. ಜಾಗತಿಕವಾಗಿ ನಿಮ್ಗೆ ಹೇಳಬೇಕಾದ್ರೆ ಕೊರೋನಾ ನಂತರದ ಏನು ಬೆಳವಣಿಗೆ ಇದೆ, ಎಂಬತ್ತು ಕೋಟಿ ಮನೆಗಳಿಗೆ ಆಹಾರವನ್ನು ಕೊಡ್ತಕ್ಕಂಥ ಅತ್ಯಂತ ಜಗತ್ತಿನ ದೊಡ್ಡದಾದಂಥ ಯೋಜನೆ ಅದು.
ನಾವು ಯಶಸ್ವಿಯಾಗಿ ಅದನ್ನು ಇವತ್ತು ಕೂಡ ಅದನ್ನು ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ನಾವು. ಒಂದು ಕಾಲದಲ್ಲಿ ಇವತ್ತು ಎಡಿಬಲ್ ಆಯಿಲ್ ನಮ್ಗೆ ಸಮಸ್ಯೆ ಆಗಿತ್ತು. ಎಡಿಬಲ್ ಆಯಿಲು ನಮಗೆ ನಮ್ದು ಯಾವುದೋ ರಾಜಕೀಯ ಕಾರಣಕ್ಕೆ ಮಲೇಷಿಯಾದಿಂದ ಬೇರೆ ಬೇರೆ ಭಾಗದಿಂದ ಇಂಪೋರ್ಟ್ ಮಾಡ್ಕೊಳಕ್ಕಾಗಿರಲಿಲ್ಲ ನಮಗೆ.
ಅಲ್ಲಲ್ಲ, ಎಂ ಜಿ ಮಹೇಶ್ ಅವರೇ, ನಾನು ನಾನು ಈ ಸರ್ವೆ ನಂಬರ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಆದರೆ ಆ
ಯಾರು ಏನು ಮಾಡಿದ್ರು ಏನು ಮಾಡಿಲ್ಲ ಅದಲ್ಲ, ಜನರ ಅಭಿಪ್ರಾಯ ಹೆಂಗಿದೆ?
ಅಲ್ಲ ನಾ ಹೇಳಿ ಅಲ್ಲಲ್ಲ ಅದೇ ಅಲ್ಲ ಜನ
ಟ್ವೆಂಟಿ ಸೆವೆನ್ ಪರ್ಸೆಂಟ್ ಜನ
ಸರ್, ನನಗೆ ವಿಶ್ವಾಸ ಇದೆ. ಇಪ್ಪತ್ತೇಳು ಪರ್ಸೆಂಟ್ ಜನ ಏನು ನಿರುದ್ಯೋಗ, ಇಪ್ಪತ್ತ್ಮೂರು ಪರ್ಸೆಂಟ್ ಜನ ಏನು ತಾವು ಏನು ಬೆಲೆ ಏರಿಕೆ ಅಂತಿದೆ, ಇದು ಎರಡಕ್ಕೂ ಕೂಡ ಯಾವ್ದಾದ್ರು ಒಂದು ಪರಿಹಾರ ಮತ್ತು ಅದಕ್ಕೆ ಏನಾದ್ರು ಒಂದು ಉತ್ತರ ಮತ್ತು ಅದಕ್ಕೆ ಏನಾದ್ರು ಪ್ರಯತ್ನ ಮಾಡಿದರೆ.
ಮತ್ತು ರಾಮ ಮಂದಿರ ರಾಮ ಮಂದಿರ ಅಂತ ಏನು ಹೇಳ್ತಾ ಇದ್ರಲ್ಲ, ಎಂಟೇ ಪರ್ಸೆಂಟ್ ಜನ ಅದರ ಬಗ್ಗೆ ಮಾತಾಡ್ತಿರೋದು.
ಅಲ್ಲ, ರಾಮ ಮಂದಿರ
ಅಷ್ಟೇ ಜನ ಭ್ರಷ್ಟಾಚಾರ ಅಂತಿದ್ದಾರೆ.
ಅಲ್ಲ, ನಿಮಗೆ ಒಂದು ರಾಮ ಮಂದಿರದ ಏನು ಕನಸಿದೆ ಅದನ್ನು ನಾವು ಗುರಿ ಮುಟ್ಟಿಸಿದ್ದೀವಿ. ನಾವೆಂದೂ ಕೂಡ ಅದನ್ನು ರಾಜಕೀಯವಾಗಿ ಅದನ್ನು ಚುನಾವಣಾ ವಿಷಯ ಆಗತ್ತೆ, ಅದರಿಂದ ನಮಗೆ ಲಾಭ ಆಗತ್ತೆ, ಹಿಂದೊಮ್ಮೆ ಚರ್ಚೆ ಮಾಡಿದಾಗಲೂ ಕೂಡ ಅದನ್ನು ಸ್ಪಷ್ಟ ಮಾಡಿದ್ದೆ. ಯಾವುದೇ ಕಾರಣಕ್ಕೆ ರಾಮ ಮಂದಿರ ಅಂತಕ್ಕಂಥದ್ದು ಅಸ್ಮಿತೆಯ ಪ್ರಶ್ನೆ, ಅದು ರಾಜಕೀಯದ ಲಾಭ ನಷ್ಟದ ಪ್ರಶ್ನೆ ಅಲ್ವೇ ಇಲ್ಲ ಅಂತ ನಾವೆಂದೂ ಕೂಡ ಅದು ಚುನಾವಣಾ ರಾಜಕೀಯಕ್ಕೆ ಲಾಭ ಆಗತ್ತೆ ಅಂತ ನಾವೆಂದೂ ಭಾವಿಸಿಲ್ಲ. ಅದು ಭಾವಿಸ್ಲೂ ಕೂಡ್ದು, ಅದು ಆಗ್ಲೂ ಕೂಡ್ದು, ಆ ಥರ ಆಗಬಾರ್ದು. ಆ ಥರ ಧರ್ಮದ ವಿಚಾರದಲ್ಲಿ, ಮತೀಯ ವಿಚಾರದಲ್ಲಿ, ತುಷ್ಟೀಕರಣದ ರಾಜಕಾರಣದಿಂದ ಲಾಭ ಮಾಡ್ಕೊಳ್ಳೋಕ್ಕೆ ಅಂತ ಏನಾದ್ರು ಹೊರಟಿದ್ರೆ ಅದು ಕಾಂಗ್ರೆಸ್ ಹೊರಡತ್ತೆ. ನಾವೆಂದೂ ಆ ಕೆಲಸನೂ ಮಾಡಿಲ್ಲ, ಅದು ಮಾಡೋದು ಅವಶ್ಯಕತೆ ಕೂಡ ಇಲ್ಲ.
ಒಂದೇ ನಿಮಿಷ ಇರಿ, ಐಶ್ವರ್ಯ ಮಹಾದೇವ್ ಅವ್ರು ಮಾತಾಡಿಸ್ತೀನಿ. ಐಶ್ವರ್ಯ ಅವರೇ,
ಸರ್, ಒಂದೆರಡ್ ಮೂರು ಉತ್ತರಗಳು. ಮೊದಲನೇದು, ರಾಮ ಮಂದಿರ ಯಾವ್ದು ಲಾಭಕ್ಕಲ್ಲ ಅಂತ ಮಾತಾಡಿದ್ರು. ಆದ್ರೆ ಬೆಂಗಳೂರಿಗೆ ಬನ್ನಿ ಸರ್, ನಿಮ್ಮ sitting M P P C Mohan ಅವರು ಒಂದ್ ದೊಡ್ಡ ಪೋಸ್ಟರ್ ನೀತಿ ಸಂಹಿತೆ ಉಲ್ಲಂಘನೆ ಏನಂತೀನಿ ವಯಲೇಟ್ ಕೂಡ ಮಾಡಿ ಅಲ್ಲಿ ರಾಮ ಮಂದಿರ ತಂದ್ವಿ, ಅದಕ್ಕೋಸ್ಕರ ಬಿಜೆಪಿಗೆ ಮತ ಹಾಕಿ ಅಂತ ಎಷ್ಟೋ ಕಡೆ ಅವರು ಬರೀ ಪಿ ಸಿ ಮೋಹನ್ ಅಲ್ಲ ಬಹಳಷ್ಟು ಸಂಸದರು ಮಾಡಿದ್ದಾರೆ ಆಗ್ಲೇ. ಎರಡನೇದು, ನಿರುದ್ಯೋಗದ ಬಗ್ಗೆ ಮಾತಾಡಿದಾಗ ಸರ್, ಒಂದು ಉತ್ತರ ಪ್ರದೇಶದಲ್ಲಿ ಅರವತ್ತೇಳು ಪ್ಯೂನ್ ಕೆಲಸಗಳಿಗೆ ಇಪ್ಪತ್ತ್ ಮೂರ್ ಲಕ್ಷ ಜನ ಅಪ್ಲೈ ಮಾಡಿದ್ರು ಸರ್. ಸೊ ತಮಗೂ ಗೊತ್ತು ನಿರುದ್ಯೋಗ. ಇವತ್ ನಿರುದ್ಯೋಗದ ರೇಟು ಏಳು ಪಾಯಿಂಟ್ ಆರ್ ಪರ್ಸೆಂಟ್ ಇದೆ ಅನ್ಎಂಪ್ಲಾಯ್ಮೆಂಟ್. ಎಷ್ಟು ವರ್ಷದ ಹೈ ಅಂತ ಮಾತಾಡಿ ಆಯ್ತಾ. ಕೊನೆಯದು ಇನ್ಫ್ಲೇಷನ್ ಅಂತ, ಬೆಲೆ ಏರಿಕೆ. ಸರ್, ನಾವೆಲ್ಲ ಪಾರ್ಲೇಜಿ ತಿಂದ್ ಬೆಳ್ದೋರು. ಮೊದ್ಲು ಹತ್ತು ರೂಪಾಯಿಗೆ ನೂರ್ ಎಷ್ಟೋ ಗ್ರಾಮ್ ಬರೋದು, ಇವತ್ತು ಇಷ್ಟು ಚಿಕ್ಕ ಪ್ಯಾಕೆಟ್ ಹತ್ತು ರೂಪಾಯಿಗೆ ಬಂದಿದೆ ಇನ್ಫ್ಲೇಷನ್ ಕಂಟ್ರೋಲ್ ಮಾಡಕ್ಕೆ. ಬಟ್ ಕೊನೆಯದಾಗಿ ಕಳ್ದ ಇಪ್ಪತ್ತು ವರ್ಷಗಳಲ್ಲಿ ನೀವ್ ಇನ್ಫ್ಲೇಷನ್ ರೇಟ್ ತಗೊಳ್ಳಿ, ಆಯ್ತು ಇಪ್ಪತ್ತು ವರ್ಷ ಬಿಟ್ಬಿಡಿ, ಯಾಕಂದ್ರೆ ನಮ್ ಇಡೀ ದೇಶಕ್ಕೆ ಪ್ರಗತಿ ಮತ್ತೆ ಅಚ್ಚೆ ದಿನ ಬಂದಿದ್ ಎರಡ್ ಸಾವಿರದ ಹದಿನಾಲ್ಕರಾದ್ಮೇಲಲ್ವಾ. ಈ ವರ್ಷ inflation is the highest in nine years. Unchecked galloping inflation is a reality ಅಂತ ಮಾನಿಟರಿಂಗ್ ಇಂಡಿಸೀಸ್ ಅವ್ರು ಮಾತಾಡಿದ್ದಾರೆ. ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಬರೀ ನಿರುದ್ಯೋಗ ಅಲ್ಲ ಸರ್, ಭ್ರಷ್ಟಾಚಾರ ಅಂತ ಶುರು ಮಾಡಿದಾಗ ಎಲೆಕ್ಟ್ರಲ್ ಬಾಂಡ್ಸ್ ಅಂತ ಎ ಟು ಝೆಡ್ ನಾವು ಮಾತಾಡ್ಬೋದು. ಇವತ್ತಿನ ಈ ಈ ಸಮೀಕ್ಷೆ ನನ್ ಖುಷಿ ಆಗೋದೇನಂದ್ರೆ it's an issue based election ಅಂತ ಎಲ್ಲಾರ್ಗೂ ಗೊತ್ತಾಗತ್ತೆ. ಒಬ್ರು ಮಂದಿರ ಅಂತ ಮಾತಾಡ್ತಾರೆ, ಅವರು ಏನಂತೀನಿ ಇಮೋಟಿವ್ ಇಶ್ಯೂಸ್ ಬಗ್ಗೆ ಮಾತಾಡಿದಾಗ, ಆದ್ರೆ ಜನರು ನೋಡಿದರೆ ಅವ್ರಿಗೆ ಸಾಕಾಗಿದೆ, ಅವ್ರಿಗೂ ಗೊತ್ತಾಗತ್ತೆ ನಿರುದ್ಯೋಗ, ಇನ್ಫ್ಲೇಷನ್, ಬೆಲೆ ಏರಿಕೆ, ಭ್ರಷ್ಟಾಚಾರ ಮತ್ತೆ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಇಶ್ಯೂಸ್ ಅದು. ಇವಾಗ ಸಂಸದರು ಬೇರೆ ಏನು ಮಾತಾಡಿಲ್ಲ ಅಜಿತ್ ಸರ್ ಅವರು, ಅವರು ದೇವಸ್ಥಾನದ ಬಗ್ಗೆ ಮಾತಾಡ್ತಾರೆ. ಅಚ್ಚೇ ದಿನ್ ವಿಕಾಸ್ ಅಮೃತ್ ಕಾಲ್ ಅಂದವರು ಇವಾಗ ಒಂದ್ ದೇವಸ್ಥಾನ ಇಟ್ಕೊಂಡ್ ರಾಜಕೀಯಕ್ಕೆ ಚುನಾವಣೆ ಬರ್ತಾ ಇದಾರೆ ಅಂದ್ರೆ ಏನ್ ಮೆಸೇಜ್ ಕಳ್ಸತ್ತದು? ಡೆವಲಪ್ಮೆಂಟ್ ಆಗಿಲ್ಲ ಅಂತ ತಾನೆ.
ನೋಡಿ ಅಜಿತ್ ಅವರೇ, ಪ್ರಶ್ನೆ ಇರ್ತಕ್ಕ.
ನಾನು ನಾನು ಬರ್ತೀನಿ ಮಹೇಶ್ ಮಹೇಶ್ ಬರ್ತೀನಿ. ನೆಕ್ಸ್ಟ್ ಕ್ವಶನ್, ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರ ಸಾಧನೆಗಳ ಸಾಲಿನಲ್ಲಿ ನಿಲ್ಲುವಂಥ ಇನ್ನೊಂದು ಅಂಶ ಆರ್ಟಿಕಲ್ ತ್ರೀ ಸೆವೆಂಟಿ ಅಬ್ರಾಗೇಷನ್. ಅದು ಎಷ್ಟರ ಮಟ್ಟಿಗೆ ಮ್ಯಾಟರ್ ಆಗ್ತಾ ಇದೆ ಈ ಸಲ ಚುನಾವಣೆಯಲ್ಲಿ C S D S survey ಪ್ರಕಾರ? ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.